ಎಷ್ಟು ಒಂದೇ
ಶಬರಿಮಲೆ 7 ಬಾರಿ ಹೋಗಿ ಬಂದಿದ್ದೀನಿ.
ಬೈಕಲ್ಲಿ?
They call me OG, <laughs> original gangster.
2012 ಡಿಸೆಂಬರಲ್ಲಿ ಅಯ್ಯಪ್ಪನ ದಾರಿ ತೋರಿಸ್ಕೊಟ್ಟಿದ್ದು, ಟೂ ವೀಲರಲ್ಲಿ ಬರೋದು.
ಹಾಂ, ಇದೆಯಾ
ಆಕ್ಟಿವಾನಲ್ಲಿ 2 ಸರಿ ಬಂದಿದ್ದೀನಿ, ಹೋಂಡಾ ಆಕ್ಟಿವಲ್ಲಿ.
ಒನ್ ಆ್ಯಕ್ಟಿವಾದಲ್ಲೇ?
ದೇವರೊಳ ಹೇಳ್ತೀನಿ, ತಿನ್ನಕ್ಕಿರಲಿಲ್ಲ ಅವತ್ತು, ತಿನ್ನಬೇಕು ಅಂತ ಆಸೆ.
ಹಾಂ,
ಇವತ್ತೆಲ್ಲ ಕೊಟ್ಟವನ, ತಿನ್ನಕ್ಕಲ್ಲಿಲ್ಲ. ಯಾ ಸರ್, ದೇವರು ಕೊಡೋವಾಗ ಕೊಟ್ಟಿಲ್ಲ ಸರ್, ವಯಸ್ಸಿರೋವಾಗ ಕೊಟ್ಟಿಲ್ಲ, ಸಾಯ ವಯಸ್ಸಲ್ಲಿ ಕೊಟ್ಟವನ ಅನ್ಭವಿಸ್ಬಿಡೋಣ ಸರ್.
ಅಲ್ಲ ಅದಕ್ಕೆ ಹೀಗೆ
ನಮ್ದೇನಿಲ್ಲ ಸರ್, ಸ್ಕ್ರಾಪ್ ಪೀಸು ಸುಳ್ಳಾಯ್ತಾ ಇಲ್ಲ, ಸ್ಕ್ರಾಪ್ ಪೀಸು 2 ಪೀಸ್ ಆಗೈತೆ, ಇದು ಕಟ್ಟಾಗೈತೆ, ಮುಂದೆ ಎರಡು ಆಪ್ರೇಷನ್ ಆಗಿದೆ, ಶುಗರ್ ಇದೆ, ಬ್ಲಾಡರ್ ಸ್ಟೋನ್ ಇದೆ. ಆ ದೇವ್ರು ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಬರ್ತಾನೆ.
ಕರ್ಕೊಂಡು ಹೋಗ್ತಾನೆ ಅಷ್ಟೇ.
ನಮ್ಮ ಹೆಸರು ಸಿದ್ದೇಶ್ವರ ಅಂತ,
ನನಗೆ ಇನ್ನೊಂದು ಹೆಸರಿದೆ.
ಸಿದ್ದಣ್ಣ ಅಂತ ಕರೀತಾರೆ ಹಲಸೂರಲ್ಲಿ.
ಹಾಂ, ಅಪ್ಪಾಜಿ ಎಲ್ಲಿಂದ ಬಂದಿರತ್ತಾವು?
ಬೆಂಗಳೂರು
ಬೆಂಗಳೂರಿಂದನಾ?
ಯಾವ ಗಾಡಿಲೆ?
ಯಾವ ಗಾಡಿ?
ವಿಕ್ಟರ್.
ಓ, ಇದೆ ಅಲ್ಲ, ಯಾವ ಮಾಡಿದ್ದು?
ಹಾಂ ಹಾಂ 2004 ಡಿಸೆಂಬರ್.
2004ದಾ?
ಹಾಂ ಡಿಸೆಂಬರು.
ಓ, ವರ್ಷಕ್ಕೆ ಎಷ್ಟು ರೈಡ್ ಮಾಡ್ತೀನಿ ಅಂದರೆ ಯಾವಾಗಲೇ?
ವರ್ಷಕ್ಕೆ ಇದರಲ್ಲೇ ಡಿಸ್ಕವರಿನಲ್ಲೇ ಬರ್ತಾ ಇರ್ತೀನಿ.
ಹಾಂ,
ಕಡಿಮೆ ಒಂದು 8ರಿಂದ 10 ಸರಿ ಬಂದ್ಬಿಡ್ತೀನಿ.
ಆದರೂ ಈ ವಯಸ್ಸಲ್ಲಿ ರೈಡ್ ಮಾಡ್ತಿದ್ದೀರಲ್ಲ, ನಮ್ಮಂಥವ್ರು ನೋಡಿ ಕಲಿಬೇಕು ನಿಮ್ಮನ್ನು.
ಅಯ್ಯೋ ಸರ್, ದೇವರು ಕೊಡೋವಾಗ ಕೊಟ್ಟಿಲ್ಲ ಸರ್, ವಯಸ್ಸಿರೋವಾಗ ಕೊಟ್ಟಿಲ್ಲ, ಸಾಯ ವಯಸ್ಸಲ್ಲಿ ಕೊಟ್ಟವನ ಅನ್ಭವಿಸ್ಬಿಡೋಣ ಬಿಡಿ ಅಷ್ಟೇ.
ಅಲ್ಲ, ಅದಕ್ಕೆ ಈಗ ಎಂಜಾಯ್ ಮಾಡ್ತಾ ಇದ್ದೀರಾ, ಅದು ಕರೆಕ್ಟೇ. ಅಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಅಲ್ಲಿಲ್ಲ ಅನ್ನೋಂಗೆ.
ದೇವರೊಳ ಹೇಳ್ತೀನಿ, ತಿನ್ನಕ್ಕಿರಲಿಲ್ಲ ಅವತ್ತು, ತಿನ್ನಬೇಕು ಅಂತ ಆಸೆ.
ಹಾಂ,
ಇವತ್ತೆಲ್ಲ ಕೊಟ್ಟವನ, ತಿನ್ನಕ್ಕಲ್ಲಿಲ್ಲ.
ಅದು ಕರೆಕ್ಟು, ಅದು ಕರೆಕ್ಟು. ವಯಸ್ಸಿಲ್ಲ, ಈಗ ಎಂಜಾಯ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಆದರೂ ಗ್ರೇಟು. ಬ್ಯಾಂಗ್ಳೂರಿಂದ ಇಲ್ಲಿವರೆಗೆ ಬಂದಿದ್ದೀರಿ. ಈಗ ಯಾವ ಕಡೆಗೆ ಹೊರಟ್ರಿ ಇಲ್ಲಿಂದ?
ಈಗ ಇದು ಆರಿಕೊಡಿಗೆ ಹೋಗಿ, ಆರಿಕೊಡಿಯಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ ಸೌತಡ್ಕ,
ಸೌತಡ್ಕ, ಆಮೇಲೆ ಅಲ್ಲಿಂದ ಬ್ಯಾಂಗ್ಳೂರಾ?
ಆದರೆ ಉಜಿರೆ, ಉಜಿರೆ ಅಂತ ಇದೇ ರೋಡು.
ಹಾಂ, ಹಿಂಗೆ ವಾಪಸ್ ಬರ್ತೀರಾ? ಅಲ್ಲಿ ಹೋಗಲ್ವಾ? ಶಿರಾಡಿ
ಅಯ್ಯೋ, ರೋಡ್ ಸರಿಗಿಲ್ಲ ಸರ್.
ಚೆನ್ನಾಗಿಲ್ವಾ ಶಿರಾಡಿ? Okay okay. ನೋಡಿ, ಈ ವಯಸ್ಸಲ್ಲಿ ನೋಡಿ ಕಲಿಬೇಕಾದ್ದು ಹೆಂಗಿದೆ.
ಇದು ಕುಕ್ಕೆ ಹೋಗಿ, ಕುಕ್ಕೆಯಿಂದ ಸುಳ್ಯ ಮೇಲೆ ಹೋಗೋದು.
ಬಿಸಿಲೆ ಘಾಟ್ ಮೇಲೆ ಈ ವಯಸ್ಸಲ್ಲಿ ಕಲಿಬೇಕು. 4 ಪ್ರಾಬ್ಲಮ್.
ಬೆಳಿಗ್ಗೆ 5:30 ಬಿಟ್ಟು
ಬೆಳಗ್ಗೆ 5:30 ಬಿಟ್ಟು ಈಗ ಇಲ್ಲಿಗೆ ಬಂದಿದ್ದೀರಾ. ಗ್ರೇಟ್ ಗ್ರೇಟ್ ಸರ್, ನೀವು ನಿಜವಾಗ್ಲೂ ಗ್ರೇಟು. ನಿಮ್ಮಂಥವ್ರನ್ನ ನೋಡಿ ನಮ್ಮಂಥವ್ರ ಹೆಂಗ್ ಬಾಯ್ಸ್ ಇನ್ನೂ ಕಲಿಬೇಕಾದ್ದು ಬೇಜಾನಿದೆ. ಎಂತ
ಇದು 6ನೇ ಸರಿ ನಿಲ್ಸಿರೋದಿಲ್ಲ, 6ನೇ ಸರಿ ನಿಲ್ಸಿರೋದು.
ಹಾಂ ನಿಲ್ಸಿರೋದು? ಓ ಅಲ್ಲ, ಆದರೂ ಟೂ ಸ್ಟ್ರೋಕ್ ಇದೆಲ್ಲ ಸ್ವಲ್ಪ ಬ್ರೇಕ್ ಜಾಸ್ತಿ ಬೇಕು ಗಾಡಿಗೆ, ಜಾಸ್ತಿ ತಡೆಯಲ್ಲಲ್ಲ. ಆದರೂ
ಗೊತ್ತಂದರೆ ಇಂಜನ್ನು ಇದು ಬೋರ್ ಕೆಲಸ, ಇಂಜನ್ ಕೆಲಸ ಎಲ್ಲ ಮಾಡಿಸಿದ್ದೀನಿ. ಸೀಟಿಂಗ್ ಔಟ್ ಬರೋದಕ್ಕೋಸ್ಕರ ಇದನ್ನು ತಗೊಂಬಂದಿರೋದು. ಇಲ್ಲಾಂದರೆ ವಿಕ್ಟರಲ್ಲಿ ಬರ್ತಾಯಿದ್ದೆ, ಇಲ್ಲ ಎನ್ಫೀಲ್ಡಲ್ಲಿ ಬರ್ತಾಯಿದ್ದೆ.
ಸೂಪರ್. ಹಾಂ, ಎನ್ಫೀಲ್ಡ್ ಇದೆಯಾ?
ಆಕ್ಟಿವಾನಲ್ಲಿ 2 ಸರಿ ಬಂದಿದ್ದೀನಿ, ಹೋಂಡಾ ಆಕ್ಟಿವಲ್ಲಿ.
ಒನ್ ಆ್ಯಕ್ಟಿವಾದಲ್ಲೇ?
ಗ್ರೇಟಲ್ಲಿ ಗ್ರೇಟು, ಹಾಂ, ಗ್ರೇಟಲ್ಲಿ ಗ್ರೇಟು ನೀವು ಬಿಡ್ರಿ.
ನೀವು ಓಟ ಹಾಕ್ಸಲು ಬರೋಕ್ಕಾಗಲ್ಲ ಇವಾಗ, ಎದುರುಗಾಳಿ ಇದೆಯಲ್ಲ ತೊಯ್ತದೆ.
ಆಕ್ಟಿವಾದಲ್ಲಿ ಏನು ಒಂದ್ಸಲ ಬಂದರೆ 700-800 ಕಿಲೋಮೀಟ್ರ್ ರೈಡ್ ಮಾಡ್ತೀರಿ ಪಕ್ಕ.
ಹಾಂ ಪಕ್ಕ.
ಎಷ್ಟು ಒಂದು
ಶಬರಿಮಲೆ 7 ಬಾರಿ ಹೋಗಿ ಬಂದಿದ್ದೀನಿ ಬೈಕಲ್ಲೇ.
ಬೈಕಲ್ಲಿ? ಯಾವ ಬೈಕಲ್ಲಿ?
ಇದು ಡಿಸ್ಕವರಿ 125 ಅಲ್ಲ.
ಶಬರಿಮಲೆಗೆ
ಹ್ಞೂ, ನಾನು ನನ್ನ ಮಗ.
ಅದು ಡಬಲ್ಲು.
ಫೋಟೋ ಬೇಕಾ? ಹ್ಞೂ, ಫೋಟೋ ಬೇಕಾ?
ಅಬ್ಬಾ, ಅಲ್ಲ ನಿಮ್ಮ ಮೇಲೆ ನಂಬಿಕೆ ಇದೆ ಬಿಡಿ, ನಿಮ್ಮ ಮೇಲೆ ನಂಬಿಕೆ ಇದೆ.
ಬೇಡ, ನಂಬಿಕೆ ಇದೆ ತಾತ. ಇವರು ಯೂಟ್ಯೂಬರು ತಾತ.
ಅಲ್ಲ, ನಿಮ್ಮ ಮೇಲೆ ನಂಬಿಕೆ ಇದೆ ಬಿಡ್ರಿ, ಅದರಲ್ಲೇನು ಅಡ್ಡಿ ಇಲ್ಲ.
ಆಮೇಲೆ ಸಿದ್ದೇಶ್ವರ ಅಂತೇಳಿ ನಾವು ಪತ್ರಕರ್ತರು.
ಕಲ್ಲೇಶ್ವರಿ. Okay okay okay. ಎಲ್ಲಿ ಯಾವುದ್ರಲ್ಲಿ ಕೆಲಸ ಮಾಡುತ್ತವೆ?
ನಂದು ಕರ್ನಾಟಕ ಪ್ರಜಾಸುದ್ದಿ ಅಂತೇಳಿ ನಂದೇ ಇತ್ತು, ಡೆಲ್ಲಿಯಿಂದ ರಿಜಿಸ್ಟರ್ ಮಾಡಿಸಿ ಅದರಿಂದ ಇದು ಪ್ರಚಾರ ಮಾಡ್ತಾರೆ.
ಕನ್ನಡ
ಕನ್ನಡ ಪಾಕ್ಷಿಕ ಪತ್ರಿಕೆ Karnataka ಪ್ರಜಾಸುದ್ದಿ.
ಪಾಕ್ಷಿಕ ಪತ್ರಿಕೆ ಅಂತ. Okay okay. ಹಾಂ, ಪ್ರಜಾಸುದ್ದಿ ಏನಪ್ಪ? ಹಾಂ, ಅದೇ ಇಲ್ಲೇ ಹಾಕಿದ್ದಾರೆ ಹರಿಕೋಡಿ.
ಈಗ ಇದೇ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಆರೇಕೋಡಿ ಚಾಮುಂಡೇಶ್ವರಿ ದೇವಸ್ಥಾನ.
ಓ, ಈಗ ಅಲ್ಲಿಗೆ ಹೋಗಿ ಆಮೇಲೆ ಹಂಗೆ ಬರ್ತೀರಾ? ಓ, ನಿಮ್ಮ ಮನೆ ದೇವರಾ ಹೇಗೆ?
ನಮ್ಮ ಮನೇಲಿ ಇದು ಕಲ್ಲೇಶ್ವರ ಬೆಂಗಳೂರಲ್ಲೇ.
ಕಲ್ಲೇಶ್ವರ ಪ್ರಸನ್ನ. ಹಾಂ ಹಾಂ. ಈಗ
ನೀವು ಒಂದ್ಸತಿ ಅಲ್ಲಿ ಹೋಗಿ ಬನ್ನಿ ಆರೇಕೋಡಿಗ.
ಆರಿಕೋಡಿಗ? ಹಾಂ.
ಉಜಿರೆಯಿಂದ 11 ಕಿಲೋಮೀಟ್ರ್ ಪಕ್ಕ.
ಯಾವ ಕಡೆ? ಧರ್ಮಸ್ಥಳ ರೋಡ್ಗ?
ಅದು ಧರ್ಮಸ್ಥಳ ರೋಡ. ಈಗ ಉಜಿರೆ ಆರ್ಚ್ ಇದೆಯಲ್ಲ, ಆರ್ಚು ಲೆಫ್ಟ್ ಎತ್ಕೊಂತೀರ, ಫಸ್ಟ್ ರೈಟ್ ಅಲ್ಲ ಸೆಕೆಂಡ್ ರೈಟ್ ಒಳಕ್ಕೆ ಹೋಗಿ ಅಲ್ಲಿ ಇದು ಉಜಿರೆಯಿಂದ ಸರ್ಕಲಿಂದ 11 ಕಿಲೋಮೀಟ್ರು.
ಹೌದು. ಓಕೆ. ಹಾಂ, Okay okay.
Arikodi Chamundeshwari ಅಂತ ಹೊಡೀರಿ, ಕ್ಲೀನ್ ತಗೊಳ್ಳೋ ದೇವಸ್ಥಾನ ತಂದ್ರೆ ಬಿಡಿಸೋದೆ.
ಹಾಂ, ಏನು ನಂಬಿಕೆ ನಿಮಗೆ ಅಲ್ಲಿಗೆ ಅತಿಯಾಗಿ ಆ ದೇವಸ್ಥಾನದ್ದು?
ಹೋಗಿದ್ದೆ ನಾನು ದೇವಸ್ಥಾನ ಕೋರ್ಟಲ್ಲಿ ನಾನು ಬಿಡುಗಡೆ ಆಗೋದು.
ಒಳ್ಳೇದಾಯಿತು ಅಂತ ಅದ್ರ ಮೇಲೆ ತುಂಬ ನಂಬಿಕೆ. ಅಷ್ಟು ಶಕ್ತಿಶಾಲಿನ, ಅಷ್ಟು ಪವರ್ಫುಲ್ ದೇವರು.
ನನಗೆ ಪವರ್ಫುಲ್ ದೇವರು
ಅಲ್ಲ, ನಿಮಗೆ ನಂಬಿಕೆ ಬಂದಿದೆ ಅದೇ ನಿಮಗೆ. ಹಾಂ, ಅಲ್ಲ, ಅನುಭವ ನಿಮ್ಗಾಗಿದೆಯಲ್ಲ.
ನೋಡಿ. ನನ್ನ ಜೊತೆ ಬಂದವರು ಮದುವೆ ಅಂತಂತ ಇದು ನಾವು ಎರಡೆರಡು ಬಾರಿ ಹೋಗ್ಬ ಇನ್ನೇನು ಹಾಗೆ ಹೋಯ್ತಾನೋ ಕೊನೆಯ ಬಿಟ್ಟು ಹೋಗ್ಬಿಡೋದು, ಬೇಡ ಅಂತಂದ್ಬಿಡೋದೆ ಹುಡುಗಿ.
ಹಾಂ, ಓಕೆ ಓಕೆ.
ಅವಳು ಒಪ್ಪೋ ತನಕ ನಾವು ಮಾಡೋಕ್ಕಾಗಲ್ಲ ಅಂತನ್ನೋರು.
ಹೌದು ಹೌದು ಹೌದು.
ಕೊನೆಯದಾಗಿ ಇಲ್ಲಿ ಬಂದು 15 ದಿನಕ್ಕೆ ಮುಗಿದೋಯ್ತು
ನೋಡಿ, ಅದೇ ಒಂದು ನಂಬಿಕೆ ಇರಬೇಕು ಏನ್ರ ಮೇಲಾದರೂ.
ಸರ್. ನಾನು ಅವರು ಫಸ್ಟ್ ಟೈಮ್ ಬಂದಿದ್ದೆ ಸರ್, ಬರೀ ಕೈಯಲ್ಲೇ ಬಂದಿದ್ದೆ. ಅಲ್ಲೇ ಪೂಜೆ ಸಾಮಾನು ಕೊಟ್ಟು ಪೂಜೆ ಮಾಡಿಸ್ಕೊಂಡೋಗಿದ್ದೆ. ನಾವು ಬಂದಾಗೆಲ್ಲ ದೇವಸ್ಥಾನಕ್ಕೆ ಒಂದು ಪದಾರ್ಥ ತಗೊಂಡು ಹೋಗ್ತೀನಿ. ಈ ವರ್ಷನೇ ಇದು ಲಗೇಜ್ ಕಡಿಮೆ, ಮಳೆ ಅಂತ ಬಿಟ್ಟು ಇದು ಕಟ್ಕೊಳಕ್ಕಾಗಲ್ಲ, ಅದು ಅಲೆ ಹೊಡಿತದೆ, ಕೆಂಪು ಹೊಡಿತದೆ ಅಂತಂದ್ಬಿಟ್ಟು
ಹೌದು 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 ಹೌದು, ಮಳೆ ಜಾಸ್ತಿ ಉಂಟು. ಹ್ಞೂ,
ಹಂಗಾಗಿ ಬರೀ ಮೊದಲಕ್ಕೆ ಸೀರೆ ಜಾಕೆಟ್ ತಗೊಂಬಂದೆ ನಾನು. ಇಲ್ಲಾಂದರೆ ಪ್ರಸಾದ ಒಂದು 10 kg ಪ್ರಸಾದ ಇರೋದು.
<laughs>
ಅವಲಕ್ಕಿ, ಬೆಲ್ಲ, ಕೊಬ್ಬರಿ, ಏಲಕ್ಕಿ, ತುಪ್ಪ.
ಸರಿ ಅಪ್ಪಾಜಿ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ್ವರ ಅಂತ ಕರೆಯೋ ಸಿದ್ದಣ್ಣ ಅಂತ ಕರೀತಾರೆ ಹಲಸೂರಲ್ಲಿ.
ಸಿದ್ದೇಶ್ವರ ಅಂತನಾ? ಓಕೆ. ಹಾಂ, ಓ, ಹಲ್ಸೂರ ಮನೆ ನಿಮ್ಮದು? Okay okay. ತುಂಬ ಧನ್ಯವಾದ ನಿಜವಾಗ್ಲೂ ನಿಮ್ಮಂಥವ್ರು ನೋಡಿ.
ಸರ್ ನಮ್ದೇನಿಲ್ಲ ಸರ್, ಸ್ಕ್ರಾಪ್ ಪೀಸು.
ಸುಳ್ಳು ಹೇಳ್ತಾ ಇಲ್ಲ, ಸ್ಕ್ರಾಪ್ ಪೀಸು 2 ಪೀಸ್ ಆಗೈತೆ, ಇದು ಕಟ್ಟಾಗೈತೆ, ಒಂದಕ್ಕೆ ಎರಡು ಆಪ್ರೇಷನ್ ಆಗಿದೆ, ಶುಗರ್ ಇದೆ, ಬ್ಲ್ಯಾಡರ್ನಲ್ಲಿ ಸ್ಟೋನ್ ಇದೆ.
ಹೌದು,
ಆ ದೇವ್ರು ಕರ್ಕೊಂಡು ಹೋಗ್ತದೆ, ಕರ್ಕೊಬರ್ತದೆ ಅಷ್ಟೇ.
ಕರ್ಕೊಂಡು ಹೋಗ್ತಾನೆ ಅಷ್ಟೇ. ದೇವ್ರ ಮೇಲೆ ನಂಬಿಕೆ ಅಷ್ಟೇ, ಬಾರ್ ಹಾಕಿ ಹೋಗ್ತಾ ಇರೋದು. ತುಂಬ ಧನ್ಯವಾದ. ನಿಮ್ಮ ನೋಡಿ ತುಂಬ ಜನ ಕಲಿಯೋದು ಏನೇನೋ ಇದೆ, ಬಾಕಿ ಇದೆ. ಆದರೂ ಬ್ಯಾಂಗ್ಳೂರಿಂದ ವಿಕ್ಟರು ಆಕ್ಟಿವಾ ಎಲ್ಲ ಥರಲ್ಲೂ ಮಾಡಿಬಿಟ್ಟಿದಾರಂತೆ.
2012 ಡಿಸೆಂಬರಲ್ಲಿ ಅಯ್ಯಪ್ಪನ ದಾರಿ ತೋರಿಸ್ಕೊಟ್ಟಿದ್ದು, ಟೂ ವೀಲರಲ್ಲಿ ಬರೋದು
ಹಾಂ, ನೀವು ಪ್ರಥಮ ಬಾರಿಗೆ.
ಅಲ್ಲ, ನನಗೆ ದಾರಿ ತೋರಿಸ್ಕೊಟ್ಟಿದ್ದೆ ಶಬರಿಮಲೆ ಅಯ್ಯಪ್ಪನ.
ಹಾಂ, ಅಂದರೆ ಅಲ್ಲಿಗೆ ಹೋಗ್ಲಿಕ್ಕಾ ಇಲ್ಲ ಇಲ್ಲಿಗೆ ಬರ್ಲಿಕ್ಕಾ?
ಇಲ್ಲ, ನಾನು ಅಲ್ಲ, ಫಸ್ಟ್ ಟೈಮ್ 2012 10 ಇದು ಡಿಸೆಂಬರ್ ತಿಂಗಳಲ್ಲಿ ಶಬರಿಮಲೆ ನನ್ನ ಜೊತೆನಾಗಿರೋಲ್ಲ ಹೋಗಿ ಬಂದ್ಬಿಟ್ರು.
ಇಲ್ಲಿಗೆ. ಓಕೆ. ಹಾಂ,
ಏನಪ್ಪ ದೇವರೇ, ಇದು ಬೇರೆ ಇರಲಿಲ್ಲ, ಏಯ್ ನಿನ್ನ ಗಾಡಿನೇ ಐತೆ ಬರುವಂಥ ಜೊತೆನ ಕಾಯ್ದು ನಾನು ನನ್ನ ಮಗ ಓಡ್ ಬಂದ್ಬಿಟ್ರೆ.
ಹೌದೌದು. ನೋಡ್ರಿ, ಅದು ಮೇನು. ದೇವರು ಕೃಪೆ ತೋರಿದ್ರೆ ಎಲ್ಲಿದ್ರು ಕರ್ಕೋತಾನೆ,
ಶೂರಾಗಿ ನೋಡಿ, ನೀವು ಗಾಡಿ ಇದು ಎಲ್ಲ ಕಟ್ತಾ ಇದ್ದು ನೋಡ್ಬಿಟ್ಟು ನಾನು ನನಗೆ ಬಂದಾರೆ ಅಂತ ನಿಂತ್ಕೊಂಡೆ.
ಅದು ಕರೆಕ್ಟ್. ಇಲ್ಲ, ಅವ್ನು ಕುತ್ಕೊಳ್ಳೋಕೆ ಸ್ವಲ್ಪ ಜಾಗ ಇಕ್ಕಟ್ಟಾಗ್ತಿತ್ತು ರಂಗ ಅವ್ರಿಗೆ, ಅದಕ್ಕೆ ಸ್ವಲ್ಪ ಜಾಗ ಮಾಡಿ ಕೊಡ್ತಿದ್ದೆ.
ಈ ಗಾಡಿನಲ್ಲಿ ಲಗೇಜ್ ಕಟ್ಟೋಕ್ಕಾಗಲ್ಲ ಸರ್, ಆ ಟೈಮಲ್ಲಿ.
ಅದೇ ಈ ಗಾಡಿಲಿ ಇಲ್ಲ, ಈ ಗಾಡಿದೆಲ್ಲ ಆ ಗಾಡಿ ಕಟ್ಕೊಂಡ್ಬಿಟ್ಟಿದ್ದೀವಿ, ಅದಕ್ಕೆಂತಾನೆ ನನ್ನ ಗಾಡಿಗೆ ಆ ಗಾಡಿಗೆಲ್ಲ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಒಬ್ಬರಾದ್ರೆ ಪರವಾಗಿಲ್ಲ, ಇಬ್ಬರಾದ್ರೆ ಕಷ್ಟ.
ಹೌದು, ಇಲ್ಲ ಇಲ್ಲ, ಒಬ್ಬೊಬ್ರೆ ಒಬ್ಬೊಬ್ರೆ.
ಏ ನೀವು ಸೂಪರ್ ಅಂಕಲ್, ತುಂಬಾ
ಗ್ರೇಟು, ನಿಜವಾಗ್ಲು ಗ್ರೇಟು. ಸರಿ ಅಪ್ಪಾಜಿ, ಸಿಗುವ. ಹಾಂ,
ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಏನು ಭಯ್ಯ, ಹಾಂ, ಶಬರಿಮಲೆ ಆಕ್ಟಿವಾದಲ್ಲಿ ಮಾಡೋರೆ ಅಂದರೆ great person, great person.
ಅಲ್ಲ, 125.
125 cc ಹಲ್ಸೂರಿಂದ.
ಅದೆಲ್ಲ ಪರಿಚಯ ಉಂಟು, ಅವಾಗ ಬರ್ತೀನಲ್ಲ.
ಅದೇ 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 ಅದೇ. ಸರಿ ಅಪ್ಪಾಜಿ, ಸರಿ. ಈಗ ಈ ವಯಸ್ಸಲ್ಲಿ ಅವರೇ ಸ್ಟೆಬಲ್ ಆಗಿ ನಿಂತ್ಕೊಳ್ಳೋದು ತುಂಬ ಕಷ್ಟ. ಅಷ್ಟು ಸ್ಟೆಬಲ್ ಆಗಿ ಗಾಡಿ ಹೊಡಿತಿದಾರ ಯಪ್ಪ ಅಂದರೆ ನಿಜವಾಗ್ಲು ಗ್ರೇಟ್. ಏನಂತೀಯ ರಂಗ?
ತುಂಬಾ ತುಂಬಾ ಗ್ರೇಟ್.